ಮನುಷ್ಯ ಭಾಳ ಬುದ್ಧಿವಂತ ಈ ಹಾಲನ್ನು ಕೆಡದ ಗಿಡ್ಕೊಂಡು ನಾನು ಉಪಯೋಗ ಮಾಡಬೇಕು ಅಂತಾನೆ ಅವನೇನು ಮಾಡ್ತಾನೆ ನೀವೇನು ಮಾಡ್ತೀರಿ ಬೆಂಕಿ ಹಾಕ್ತೀರಾ ಅಂದರೆ ಹಾಲನ್ನು ಕಾಯಿಸ್ತೀರ ಹಾಲನ್ನು ಕಾಯಿಸ್ತೀರಾ ಕೆಂಪು ಕಾದ ಮೇಲೆ ಆರಿಸಿ ಅದಕ್ಕೆ ಹೆಪ್ಪು ಹಾಕ್ತೀರಾ ಹುಳಿ ಹಾಕ್ತೀರಾ ಅದೇನಾಯಿತು ಮೊಸರಾಯಿತು ಹಾಲಿನ ಆಯುಷು ಹನ್ನೆರಡು ಗಂಟೆ ಮೊಸರಾದ ಕೂಡಲೇ ಇಪ್ಪತ್ನಾಲ್ಕು ಗಂಟೆ ಯಾತರಿಂದ ಆಯಿತು ಬೆಂಕಿಯ ಸಂಸ್ಕಾರದಿಂದ ಹಾಲು ಎಪ್ಪಾಗಿ ಮೊಸರಾಯಿತು ಮೊಸರು ಇಪ್ಪತ್ನಾಲ್ಕು ಗಂಟೆ ಇರ್ತದೆ ಅತ್ತೇನಾಯಿತು ಅದಕ್ಕೆ ಮಂಥನ ಮಾಡಿದ ಮನುಷ್ಯ ಕಡದ ಅದಕ್ಕೆ ಚಲೆಯನ್ನು ಕೊಟ್ಟ ಅವಾಗ ಬೆಣ್ಣೆ ಆಯಿತು ಮಜ್ಜಿಗೆ ಆಯಿತು ಬೆಣ್ಣೆ ಆಯಸ್ಸೆಷ್ಟು ಮಜ್ಜಿಗೆ ಆಯುಷ್ ಮಜ್ಜಿಗೆ ಆಯಸ್ಸು ಎರಡು ದಿನ ಒಂದು ದಿನ ಸಿಹಿ ಮಜ್ಜಿಗೆ ಅಂತಾರೆ ಎರಡನೇ ದಿನ ಹುಳಿ ಮಜ್ಜಿಗೆ ಅಂತಾರೆ ಹುಳಿ ಮಜ್ಜಿಗೆಯನ್ನು ಅನೇಕ ರೀತಿಯ ಕಾಯಿಲೆಗಳು ಉಪಯೋಗ ಮಾಡ್ತಾರೆ ಪ್ರಾಣಿಗಳಿಗೆ ಎಲ್ಲರೂ ಈ ಬೆಣ್ಣೆ ಆಯುಷ್ ಈ ಬೆಣ್ಣೆ ಆಯಸ್ಸು ಒಂದು ವಾರ ಇದನ್ನು ನವನೀತ ಅಂತ ಕರೀತಾರೆ ಒಂಬತ್ತು ಕಾಯಿಲೆಗಳನ್ನು ಹುಷಾರು ಮಾಡತಕ್ಕಂಥ ಶಕ್ತಿ ಇದು ನವ ಬೆನ್ನೆ ಇರ್ತದೆ ಬೆನ್ನೆಲ್ಲ ಹೆಂಗ್ ಬಂತು ಬೆಣ್ಣೆಯಲ್ಲಿ ಹೆಂಗ ಶಕ್ತಿ ಅಂದರೆ ಹಸು ಹಾಲಂತ ಹುಲ್ಲನ್ನು ತಿಂತದೆ ಅಂತ ತಿಂತದೆ ಕಾಡಿಗೆ ಹೋಗ್ತದೆ ನೆಡದಾಡ್ತದೆ ಆ ತಿಂದು ಬಂದು ಹಾಲನ್ನು ಕೊಡ್ತದೆ ನೀವು ಮೊಸರು ಮಾಡಿ ಎಪ್ಪಾಕಿ ಬೆಣ್ಣೆ ಮಾಡಿ ನೋಡಿ ಇಲ್ಲೂ ಗಿಡಮೂಲಿಕೆ ಬಂತು ಹಸುವಿನಲ್ಲಿ ಯೂಸಿದ ಗಿಡಮೂಲಿಕೆ ಬಂತು ಆ ಹುಲ್ಲನ್ನು ತಿನ್ನುದರಿಂದ ಅದು ಬೆಣ್ಣೆ ಹಾಲು ಪರಿವರ್ತನೆ ಆಯಿತು ಈ ಬೆಣ್ಣೆ ಒಂದು ವಾರ ಆದಮೇಲೆ ಮತ್ತೇನು ಮಾಡ್ತಾನೆ ಮನುಷ್ಯ ತುಪ್ಪ ಮಾಡ್ತಾನೆ ಅದನ್ನು ಕಾಸಿ ಅದಕ್ಕೆ ತುಪ್ಪ ಮಾಡ್ತಾನೆ ತುಪ್ಪದ ಆಯಸ್ಸು ಒಂದು ನೂರು ವರ್ಷ ನೋಡಿ ಹನ್ನೆರಡು ಗಂಟೆ ಹಾಲು ಸಂಸ್ಕಾರದಿಂದ ಏನಾಯಿತು ತುಪ್ಪು ಆಯಿತು ಅದರ ಆಯುಷ್ಯು ನೂರು ವರ್ಷ ಆಯಿತು ಹಾಲಿನ ಆಯುಸ್ಸು ಹನ್ನೆರಡು ಗಂಟೆ ಆದರೂ ಸಂಸ್ಕಾರ ಬಲದಿಂದ ನೂರು ವರ್ಷದವರೆಗೂ ಹೋಯಿತು ಹಾಗೆ ಮನುಷ್ಯ ಬೆಳೀತೀರ ಹುಟ್ತಿರ ಬದುಕ್ತಿರ ಈ ಗಿಡಮೂಲಿಕೆಗಳ ಸಂಘದಿಂದ ಈ ಗಿಡಮೂಲಿಕೆಗಳ ಉಪಯೋಗದಿಂದ ಗಿಡಮೂಲಿಕೆಗಳನ್ನು ತಾನು ಸೇವಿಸೋದ್ರಿಂದ ಸೇವಿದ್ರೆ ಎಲ್ಲ ಆ ಗಾಡಿ ತಗೊಳ್ಳೋದು ನಮ್ಮಲ್ಲಿ ಹೇಳ್ತಾರೆ ವಾಕಿಂಗ್ ಹೋಗ್ತೀವಿ ತಗ್ಗಾಳಿ ಅಂತ ಅಲ್ಲಿ ಗಿಡ ಮರು ಬರ್ತಕ್ಕಂಥ ಗಾಳಿ ಕೆಲವು ವೃಕ್ಷಗಳು ಇಂಗಾರ್ ಡೈಆಕ್ಸೈಡನ್ನು ತಗೊಳ್ತವೆ ಆಕ್ಸಿಜನ್ನನ್ನು ಕೊಡ್ತವೆ ಆಕ್ಸಿಜನ್ ಬಿಡ್ತವೆ ಎಷ್ಟೊಂದು ಉಪಾಯಕಾರಿ ಮನುಷ್ಯನಿಗೆ ಗಿಡಗಳು ಮರಗಳು ವೃಕ್ಷಗಳು ನಾವು ಬಿಡುವಂಥ ಇಂಗಾರ್ ಡೈಆಕ್ಸೈಡನ್ನು ಗಿಡ ಮರ ತಗೊಂಡು ನಮಗೇನನ್ನು ಕೊಡ್ತವೆ ಆಕ್ಸಿಜ ಆಮ್ಲಜನಕವನ್ನು ಕೊಡ್ತೇವೆ ಆಮ್ಲಜನಕವೇ ಪ್ರಾಣ ನೀವು ಆಸ್ಪತ್ರೆ ಸೇರಿಕೊಳ್ತೀರ ಅಲ್ಲಿ ಡಾಕ್ಟ್ರು ನಿಮಗೆ ಐ ಸಿ ಆಕ್ಸಿಜನ್ ಹಾಕಬೇಕು ಅಂತಾರೆ ಸಿಲಿಂಡರ್ ಅಂತ ಆಕ್ಸಿಜನ್ ಸಿಲಿಂಡರ್ ಹಾಕ್ತಾರೆ ಹುಲಿಗೆ ಒಂದು ಸಿಲಿಂಡ್ರಿಗೆ ಎಷ್ಟು ಬೆಲೆ ಎಂಟುನೂರು ರೂಪಾಯಿ ಒಂದು ದಿನ ಐಸಿಯಲ್ಲಿದ್ದರೆ ಒಂದು ದಿನ ಕೃತಕ ಆಕ್ಸಿಜನನ್ನು ಅವ್ರು ಕೊಟ್ಟರೆ ಮೂರು ಸಿಲಿಂಡರ್ ಬೇಕು ಡಾಕ್ಟ್ರಿಗೆ ಕೇಳಿರಿ ಎಷ್ಟಾಯ್ತು ಎಂಟು ಮೂರಲ್ಲಿ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ನಾನ್ನೂರು ರೂಪಾಯಿ ಆಯಿತು ಒಂದು ದಿನಕ್ಕೆ ಒಬ್ಬ ಮನುಷ್ಯ ಬದುಕಲಿಕ್ಕೆ ಇಲ್ಲಿ ದೇವರು ಫ್ರೀಯಾಗಿ ಕೊಟ್ಟದಲ್ಲ ಆಕ್ಸಿಜನನ್ನು ದೇವ್ರಿಗೆ ಎಷ್ಟು ಕೊಡ್ತೀರೋ ಇಲ್ಲಿ ಒಂದು ದಿನ ನೀವು ಬದುಕೋದಾದರೆ ಕೃತಕ ಆಕ್ಸಿಜನ್ ತಗೊಂಡ್ರೆ ಒಂದು ದಿನಕ್ಕೆ ಎರಡು ಸಾವಿರ ನಾನೂರು ಅವ್ರು ಡಾಕ್ಟ್ರು ಬಿಡೋದಿಲ್ಲ ಯಮಲೋಕದ ಬೂರಾಯರವರು ಅವ್ರು ತಿಳುಗಟ್ಲೆ ಕಲ್ಕೊಂಡು ಹೋಗಿಬಿಡ್ತಾರೆ ಸತ್ರು ಹಂಗೆ ಹಾಕಿರ್ತಾರೆ ಬಿಲ್ ಕೊಡುವಂತೇಳಿ ಎಂತಹ ವಿಚಿತ್ರ ಇದು ಅಲ್ಲಿ ದುಡ್ಡು ಕೊಟ್ಟು ಅನುಭವಿಸಿ ಬರೋದಕ್ಕಿಂತ ಈ ಭಗವಂತ ಕೊಟ್ಟಿರ್ತಕ್ಕಂಥ ಗಿಡಮೂಲಿಕೆಗಳು ಈ ಸಂಘ ಮಾಡಿ ಯೋಗ್ಯನ ತಿಳ್ಕೊಂಡು ಸೇವನೆ ಮಾಡಿದರೆ ಅದರ ಅವಶ್ಯಕತೆ ನಮಗೆ ಬರೋದಿಲ್ಲ ನೋಡಿ ಗಿಡ ಎಂಥ ಉಪಾಯಕಾರಿ ಮನುಷ್ಯನಿಗೆ ಎರಡು ಸಾವಿರದ ನಾನ್ನೂರು ರೂಪಾಯಿ ಅಲ್ಲಿ ಕೊಡಬೇಡ್ರಿ ಇಲ್ಲಿ ಏನೂ ಕೊಡಬೇಡ್ರಿ ಪುಕ್ಷಣೆ ತಗೊಳ್ಳಿ ಹಿಂಗೆ ನಮ್ಮ ಆನಂದ್ ಅವರು ನಮ್ಮ ಮುರಳಿ ಕಾಮತ್ರರು ಇವರೆಲ್ಲ ಸೇರಿ ಒಂದು ದೊಡ್ಡ ಯಾಗ ಮಾಡಿದ್ದಾರೆ ಇದು ಯಾಗ ಅನ್ನೋದಕ್ಕಿಂತ